ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮೇಜರ್ ಆಗಿ ಹೊಸದಾಗಿ ಒಂದು ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಈ ಒಂದು ರೇಷನ್ ಕಾರ್ಡ್ಗೆ ಅದು ನೀವು BPL ಆಗಿರ್ಬೋದು, APL ಆಗಿರ್ಬೋದು, ಇದನ್ನು ನೀವು ಅಪ್ಲೈ ಮಾಡಬೇಕು ಅಂದರೆ ಒಂದಷ್ಟು ಕಂಡೀಷನ್ಗಳನ್ನು ಈ ಒಂದು ಗೌರ್ಮೆಂಟ್ ಅವರು ಈಗಾಗಲೇ ಹೊರಕ್ಕೆ ತಂದಿದ್ದಾರೆ. ಈ ಒಂದು ಕಂಡೀಷನ್ನು ಕೂಡ ನೀವು ತಿಳ್ಕೊಂಡಿರಬೇಕು. ಇಲ್ಲಾಂದರೆ ನಿಮ್ಮ ಒಂದು APL ಅಥವಾ BPL ಕಾರ್ಡ್ಗಳು ರಿಜೆಕ್ಷನ್ ಆಗುವಂಥ ಚಾನ್ಸಸ್ಸು, ಅಂದರೆ ರಿಜೆಕ್ಟ್ ಆಗುವಂಥ ಚಾನ್ಸಸ್ಸು ತುಂಬ ಅಂದರೆ ತುಂಬ ಇರುತ್ತೆ. APL ಅಷ್ಟಾಗಿ 90% ರಿಜೆಕ್ಟ್ ಆಗಲ್ಲ. BPL ಕಾರ್ಡ್ಗಳು ಖಂಡಿತವಾಗ್ಲೂ ರಿಜೆಕ್ಟ್ ಮಾಡಿ ಬಿಸಾಕ್ತಾರೆ. ನೀವು ಅಪ್ಲಿಕೇಶನನ್ನು ಹಾಕಿದ್ರೆ, ಈ ಒಂದು ಕಂಡೀಷನನ್ನು ನೀವು ತಿಳ್ಕೊಳ್ಳದೆ ಹಾಕಿದ್ರೆ ಈ ರೀತಿ ಮಾಡ್ತಾರೆ. ನೀವು ಈ ಒಂದು ಕಂಡೀಷನ್ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೀರಾ, ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ನೀವು BPL ಕಾರ್ಡ್ಗೆ ಅಪ್ಲೈ ಮಾಡಿದ್ರು ಕೂಡ ನಿಮ್ಮ ಒಂದು BPL card ಖಂಡಿತವಾಗ್ಲೂ ಬರುತ್ತೆ. ಏನಪ್ಪ ಇಷ್ಟೊಂದೆಲ್ಲ ಕಂಡೀಷನ್ ಇದೆಯಾ ಅಂದರೆ, ಹೌದು, ಕಂಡೀಷನನ್ನು ಈಗ ಹಾಕಿ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ ಗೌರ್ಮೆಂಟ್ ಅವರು ರೂಲ್ಸನ್ನು ತಂದಿದ್ದಾರೆ. ಏನಕ್ಕೆ ಅಂದರೆ ಈ ಒಂದು ರೇಷನ್ ಕಾರ್ಡ್ನ ಮೇಲೇ ಎಷ್ಟೊಂದು ಯೋಜನೆಗಳನ್ನು ಹೊರಕ್ಕೆ ತಂದಿದ್ದಾರಲ್ಲ, ಆದ್ದರಿಂದ ರೇಷನ್ ಕಾರ್ಡ್ಗೆ ತುಂಬ ಅಂದರೆ ತುಂಬ ಡಿಮ್ಯಾಂಡು ಕ್ರಿಯೇಟ್ ಆಗಿದೆ. ಈಗ ಮೊದಲನೇದಾಗಿ ಈ ಒಂದು BPL ration card ಯಾರಿಗೆಲ್ಲ ಸಿಗುತ್ತೆ, ಸಿಗಬೇಕು ಅಂದರೆ ಈ ಒಂದು ಕಂಡೀಷನ್ಗಳನ್ನ ಪಾಲಿಸಬೇಕು. ಇನ್ ಕೇಸ್ ಈ ಒಂದು ಕೆಳಗೆ ನಾನೀಗ ಹೇಳ್ತಾ ಹೋಗ್ತೀನಲ್ಲ, ಆ ಒಂದು ಪಾಯಿಂಟ್ಸು ನಿಮ್ಗೆ ಏನಾದ್ರು ಅನ್ವಯ ಆಗ್ತಿದೆ ಅಂದರೆ ನೀವು BPL ration ಕಾರ್ಡನ್ನು ಮಾಡಿಸೋದಕ್ಕೆ ಬರೋದಿಲ್ಲ. ಹಾಗಾದರೆ ಯಾವುದು ಆ ಒಂದು ಪಾಯಿಂಟ್ಗಳು ಅಂದರೆ, ನೀವೇನಾದರೂ ಇನ್ ಕೇಸ್ 3 ಎಕರೆಗಿಂತ, ಮೊದಲನೇ ಕಂಡೀಷನ್ನು 3 ಎಕರೆಗಿಂತ ಹೆಚ್ಚಾಗಿ ಒಣ ಭೂಮಿಯನ್ನು ಹೊಂದಿದ್ರೆ ನೀವು BPL ಕಾರ್ಡ್ಗೆ ರೇಷನ್ ಅಪ್ಲೈನ ಮಾಡೋಕ್ಕಾಗಲ್ಲ. ಇನ್ ಕೇಸ್ 3 ಎಕರೆಗಿಂತ ಹೆಚ್ಚಾಗಿ ಒಣ ಭೂಮಿನ ಹೊಂದಿಲ್ಲದೆ 3 ಎಕರೆಗಿಂತ ಕಮ್ಮಿ ಜಾಗ ಇಟ್ಟರೆ ನೀವು ಈ ಒಂದು ರೇಷನ್ ಕಾರ್ಡ್ಗೆ, ಅದು BPL ration ಕಾರ್ಡ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ ಕೇಸ್ ಇನ್ನೇನಾದರೂ ನೀವೇನಾದರೂ GST ರಿಟರ್ನ್ಸ್ನ ಫೈಲ್ ಮಾಡ್ತಿದ್ದೀರಾ ಅಂದರೆ, ನೀವೇನಾದ್ರು ಫೈಲ್ ಮಾಡ್ತಿದ್ರೆ ಈ ಒಂದು GST ರಿಟರ್ನ್ಸ್ನ ನೀವು BPL ಕಾರ್ಡನ್ನು ಅಪ್ಲಿಕೇಶನನ್ನು ಹಾಕೋದಕ್ಕೆ ಬರೋದಿಲ್ಲ. ಇನ್ ಕೇಸ್ ನೀವು GST ಏನು ಕಟ್ಟಲ್ಲ, ಫೈಲ್ ಏನು ಮಾಡಲ್ಲ ಅಂದರೆ ನೀವು BPL ಕಾರ್ಡನ್ನು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಜೊತೆಗೆ IT income tax ರಿಟರ್ನ್ನ ಫೈಲ್ ಮಾಡ್ತಿಲ್ಲ ಅಂದ್ರೂ ಕೂಡ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ನಿಮಗೆ BPL card ಬರುತ್ತೆ. ಇನ್ ಕೇಸ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಅದು ರಿಜೆಕ್ಟ್ ಮಾಡುವಂಥ ಚಾನ್ಸಸ್ಸು ತುಂಬ ಅಂದರೆ ತುಂಬ ಇರುತ್ತೆ. ಎಲ್ಲೋ ಮಿಸ್ ಆಗಿ ಒಂದೆರಡು ಬರ್ಬೋದೇನೋ, ಕೊಡ್ಬೋದೇನೋ BPL card IT file ಮಾಡೋರ್ಗು, but ಅದನ್ನು ಕೂಡ ರಿಮೂವ್ ಮಾಡಿಬಿಡ್ತಾರೆ, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಆಧಾರ್ ಕಾರ್ಡಿಂದ. ಇನ್ನು ಗೌರ್ಮೆಂಟ್ ಜಾಬ್ನಲ್ಲಿ ಇರೋರು, ಈಗ ಇಲ್ಲಿ ಗೌರ್ಮೆಂಟ್ ಜಾಬ್ ಅಂತ ಬಂದಾಗ, ಈಗ ಒಂದು ಫ್ಯಾಮಿಲಿಲಿ ಗೌರ್ಮೆಂಟ್ ಜಾಬಲ್ಲಿ ಈಗ ಒಂದು ಫ್ಯಾಮಿಲಿ ಅಂದರೆ ಅಪ್ಪ ಅಮ್ಮ ಅವರ ಮಗ ಮಗಳು ಅಂತ ಇರ್ತಾರೆ. ಈಗ ಮಗಂಗೆ ಗೌರ್ಮೆಂಟ್ ಕೆಲಸ ಆಯಿತು ಅಂದರೆ ಮಗ ಅವರ ಒಂದು ಹೆಂಡತಿ ಮಕ್ಕಳು ಅದು ಒಂದು ಫ್ಯಾಮಿಲಿ ಆಗುತ್ತೆ. ಈಗ ಇಲ್ಲಿ ಅವರ ಒಂದು ತಂದೆ ಮತ್ತು ತಾಯಿ ಇರ್ತಾರಲ್ಲ, ಅವರು ಒಂದು ಫ್ಯಾಮಿಲಿ ಆಗಿರ್ತಾರೆ. ಇಲ್ಲಿ ಎರಡು ಫ್ಯಾಮಿಲಿ ಆಗ್ಬೋದು, ಯಾಕಂದರೆ ಮದುವೆ ಆದಮೇಲೆ ಡಿವೈಡ್ ಆಗ್ಬೋದು, ಅದು ಅವ್ರ ಇಷ್ಟ ಆಗಿರುತ್ತೆ. ಆದ್ದರಿಂದ ನೀವು ಈಗ ಇನ್ ಕೇಸು ನೀವು ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ಅನ್ಕೊಳ್ಳಿ, ನೀವು APL ಕಾರ್ಡನ್ನು ಮಾಡಿಸ್ಕೊಂಡು ನಿಮ್ಮ ಒಂದು ತಂದೆ ತಾಯಿಗೆ ಬೇಕಾದರೆ ನೀವು ಅವರು ಬೇರೆ ಇದ್ದಾರೆ ಅಂದ್ಬಿಟ್ಟು BPL ಕಾರ್ಡನ್ನು ಮಾಡಿಸ್ಕೋಬೋದಾಗಿರುತ್ತೆ. ಇನ್ನೂ ಒಂದು ಕಂಡೀಷನ್ ಏನಪ್ಪ ಅಂದರೆ, ನೆಕ್ಸ್ಟ್ ಕಂಡೀಷನ್ನು, ಈ ಒಂದು ಯೆಲ್ಲೋ ಬೋರ್ಡ್ ಕಾರನ್ನು ಇಟ್ಟಿದ್ರೆ ಏನೋ ತೊಂದರೆ ಆಗಲ್ಲ. ಈ ಒಂದು ದುಬಾರಿ ವೈಟ್ ಬೋರ್ಡ್ ಕಾರನ್ನು ನೀವೇನಾದರೂ ಹೊಂದಿದ್ರೆ BPL ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಂದು ಕಂಡೀಷನನ್ನು ಹಾಕಿದ್ದಾರೆ. ಅಂದರೆ ಮಾಮೂಲಿ ಚಿಕ್ಕ ಪುಟ್ಟಕ್ಕೆಲ್ಲ ಕ್ಯಾನ್ಸಲ್ ಮಾಡಲ್ಲ, ದುಬಾರಿ ವೈಟ್ ಬೋರ್ಡ್ ಕಾರನ್ನು ನೀವೇನಾದರೂ ಹೊಂದಿದ್ರೆ ಈ ಒಂದು BPL ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನೀವು BPL ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೂ ಕೂಡ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಮೇಯ್ನು ಈಗ ಈ ಒಂದು ಕಂಡೀಷನನ್ನು ಹೇಳ್ತಿದ್ದಾರೆ. ಏನಪ್ಪ ಅಂದರೆ, ಇನ್ ಕೇಸ್ ಈಗ ಒಂದು ರೇಷನ್ ಕಾರ್ಡಲ್ಲಿ ಇರ್ತೀರಾ ನೀವು, ಈಗ ಒಂದು ಮನೇಲಿ ಅಮ್ಮ ಮಗ ಹಾಗೂ ತಂದೆ ತಾಯಿ ಅವ್ರ ಮಗ, ಮದುವೆ ಆಗಿರೋ ಹೆಂಡತಿ, ಇಷ್ಟು ಜನನೂ ಇರ್ತಾರೆ. ಈಗ ಮದುವೆ ಆದ ನಂತರ ಡಿವೈಡ್ ಆಗ್ತಾರೆ ಅನ್ಕೊಳ್ಳಿ. ಡಿವೈಡ್ ಆದಾಗ ಏನು ಮಾಡ್ತಾರೆ ಅವರು, ಸಡನ್ನಾಗಿ ಹೋಗಿ ಹೊಸ್ದಾಗಿ ಒಂದು ರೇಷನ್ ಕಾರ್ಡನ್ನು ಮಾಡ್ಸೋಕೆ ಹೋಗ್ತಾರೆ. ಬಟ್ ಅವರು ಈಗಾಗಲೇ ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಇದ್ದಂಥ ರೇಷನ್ ಕಾರ್ಡಲ್ಲಿ ಫಸ್ಟು ಏನೊಂದು ಹಳೆ ration card ಇರುತ್ತೆ, ಅದರಲ್ಲಿ ಅವರ ಒಂದು ಹೆಸರನ್ನ ಡಿಲೀಟ್ ಮಾಡಿದ ನಂತರ ಹೊಸದಾಗಿ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕು. ಇನ್ ಕೇಸ್ ನೀವು ಹಂಗೆ ಹೋಗಿ ಹಳೆ ಕಾರ್ಡಲ್ಲಿ ಹೆಸರನ್ನ ಡಿಲೀಟ್ ಮಾಡದೆ ನೀವೇನಾದರೂ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಹೋಗಿದ್ರೆ ಅದು ತಗೊಳ್ಳೋದಿಲ್ಲ. ಸಿಸ್ಟಮಲ್ಲಿ ಅದು ಎರರ್ ತೋರಿಸ್ತಾ ಇರುತ್ತೆ, ಅದು ಅಪ್ಲಿಕೇಶನನ್ನೇ ತಗೊಳ್ಳಲ್ಲ. ಆದ್ದರಿಂದ ನೀವು ಫಸ್ಟು ಹಳೇದು ಏನೊಂದು ration card ಇದೆ ಅದರಲ್ಲಿ ನಿಮ್ಮ ಒಂದು ಹೆಸರನ್ನು ಡಿಲೀಟ್ ಮಾಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇನ್ನು ಒಂದೇ ಮನೆಗೆ ಎರಡು ರೇಷನ್ ಕಾರ್ಡ್ನ ನಾವು ಕೊಡೋದಿಲ್ಲ ಅಂತ ಹೇಳಿದರೆ, ಬಟ್ ಇದು ಯಾವ ರೀತಿ ಅಂತ ಗೊತ್ತಿಲ್ಲ. ಬಟ್ ಒಂದೇ ಮನೆಗೆ ಎರಡು ration card ಕೊಡೋದಿಲ್ಲ. ಬಟ್ ನೀವೀಗ ಒಂದೇ ಮನೇಲಿ ಇರ್ತೀರಾ, ಈಗ ಮದುವೆ ಆಗಿ ಹೋದ್ಮೇಲೆ ಬೇರೆ ಬೇರೆ ಮಾಡಿದಾಗ ನೀವು ಬೇರೆ ಬೇರೆ ಮನೇಲೇ ಇರ್ತೀರಾ ಅಂತ ಎರಡು ration card ಮಾಡಿಸ್ಕೋಬೋದು. ಅದರಲ್ಲಿ ಏನು ತೊಂದರೆ ಆಗಲ್ಲ. ಯಾಕಂದರೆ ಇವರು ಮದುವೆ ಆದ ನಂತರ ಬೇರೆ ಫ್ಯಾಮಿಲಿ ಅಂತಲೇ ಸಪ್ರೇಟ್ ಆಗ್ತಾರೆ. ಆಗ ಅವ್ರಿಗೆ ಒಂದು ration ಕಾರ್ಡು, ಇಲ್ಲಿ ಮಾಮೂಲಿ ತಂದೆ ತಾಯಿಗೆ ಒಂದು ration ಕಾರ್ಡು, ಅವರ ಮಗ ಸೊಸೆಗೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದು. ಅದರಲ್ಲೇನು ತೊಂದರೆ ಆಗಲ್ಲ. ಇದಿಷ್ಟು BPL card ration ಕಾರ್ಡ್ಗೆ ಕಂಡೀಷನ್ಗಳು. ಇನ್ನು APL ಕಾರ್ಡ್ಗೆ ಕಂಡೀಷನ್ನು ಏನು ಇರೋದಿಲ್ಲ ಅಷ್ಟಾಗಿ. ಇವೆಲ್ಲ ನೀವು ಇದರ ಅಂಡರಲ್ಲಿ ಬರ್ತಾ ಇದ್ದೀರಾ ಅಂದರೆ, ನಾನು ಏನು BPL card condition ಹೇಳಿದೆ ಅದರ ಅಂಡರಲ್ಲಿ ಯಾವುದೋ ಒಂದು GST file ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಆಗ ನೀವು BPL ಕಾರ್ಡ್ನ ಮಾಡಿಸೋದಕ್ಕಾಗಲ್ಲ. ನೀವು ಡೈರೆಕ್ಟ್ APL ಕಾರ್ಡನ್ನು ಮಾಡಿಸ್ಕೋಬೋದು. APL card ಅಂತೂ ಒಂದು ಸ್ವಲ್ಪ ಬೇಗನೆ ಮಾಡಿಕೊಡ್ತಾರೆ. 1 ತಿಂಗಳು, 2 ತಿಂಗಳು, 3 ತಿಂಗಳ ಅಷ್ಟರಲ್ಲೆಲ್ಲ APL card ಅನ್ನೋದು ಬಂದ್ಬಿಡುತ್ತೆ. ಆದರೆ BPL card ಅಂತೂ ಗೊತ್ತಿಲ್ಲ, ಈಗ ಅರ್ಜಿಯನ್ನು ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೂಡ ಈಗ ಅರ್ಜಿಯನ್ನು ಹಾಕ್ಸ್ಕೊಂಡು ಯಾವಾಗ ಕೊಡ್ತಾನೆ ಅಂತ ಗೊತ್ತಿಲ್ಲ. ಈಗಾಗಲೇ ತುಂಬ ಒಂದು 5-6 ತಿಂಗಳು ಹಿಂದೆ ಅರ್ಜಿಯನ್ನು ಹಾಕ್ದವ್ರಿಗೆ ಈಗ ರೇಷನ್ ಕಾರ್ಡನ್ನು BPL ration ಕಾರ್ಡನ್ನು ಕೊಟ್ಟಿದ್ದಾರೆ. ಗೊತ್ತಿಲ್ಲ ಈಗ ration card ಹಾಕಿದ್ರೆ ಯಾವಾಗ 3 ತಿಂಗಳು 6 ತಿಂಗಳು ಯಾವಾಗ ಬರುತ್ತೋ ಹೊಸ ಕಾರ್ಡು ಅನ್ನೋದು ಗೊತ್ತಿಲ್ಲ. ಇದು ರೇಷನ್ ಕಾರ್ಡನ್ನು ನೀವು ಮಾಡಿಸ್ಬೇಕಾದ್ರೆ ಗಮನವಿಟ್ಟು ನೋಡಬೇಕಾದಂಥ ಕಂಡೀಷನ್ಗಳು ಇದು ಗೌರ್ಮೆಂಟಿಂದ ಇರುವಂಥ ಕಂಡೀಷನು. ಇದನ್ನು ನೀವು ತಿಳ್ಕೊಂಡಿರ್ಬೇಕು. ಇಲ್ಲಿ ಗಂಟ ನೋಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ತಿಳ್ಕೊಂಡಿರ್ತೀರಾ.
ಇದು ನೀವು ಎಲ್ಲೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನಾಡ ಕಚೇರಿ, ಸಾರಿ, ನಾಡ ಕಚೇರಿ ಇಲ್ಲ, ಮಾಮೂಲಿ CS computer ಸೆಂಟರ್ಗಳು ಇರುತ್ತಲ್ಲ, ಅಲ್ಲೂ ಕೂಡ ನಿಮಗೆ ರೇಷನ್ ಕಾರ್ಡನ್ನು ಹಾಕೊಡ್ತಾರೆ. ಮತ್ತು ಸೇವಾ ಸಿಂಧು ಕಚೇರಿಗಳಲ್ಲೂ ಕೂಡ ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನನ್ನು ಹಾಕ್ತಾರೆ. ಇನ್ನು ಬೆಂಗಳೂರುವನ್ನು, ಗ್ರಾಮವನ್ನು, ಇದರಲ್ಲೆಲ್ಲ ಕೂಡ, ಕರ್ನಾಟಕವನ್ನು, ಇದರಲ್ಲೂ ಕೂಡ ನಿಮಗೆ ಈ ಒಂದು ರೇಷನ್ ಕಾರ್ಡು ಹೊಸದಾಗಿ ಅಪ್ಲಿಕೇಶನನ್ನು ಹಾಕ್ಕೊಡ್ತಾರೆ. ಇದಿಷ್ಟು ಇವತ್ತಿನ ಒಂದು ಇನ್ಫಾರ್ಮೇಷನ್ ಆಗಿತ್ತು. ವಿಡಿಯೋನ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ನಿಮಗೆ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಯಾರೇನ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸಿಗೋಣ ಅಲ್ಲಿ ಗಂಟ. ಬಾಯ್ ಬಾಯ್ ಫ್ರೆಂಡ್ಸ್.